He is weighing around 100 kgs, but I just used one movement. Okay, anyone can be done like that.
ಇವ್ರನ್ನ ಕರ್ಕೊಬರ್ಬೇಕಾಗಿತ್ತು ನನ್ನ ತಂಗಿ.
Mike.
ಯಾರಾನ ಬಂದು ಅಥವಾ ಹುಡುಗರು ಅಥವಾ ಹುಡುಗಿರ್ ಕೈನ ಏನಾರ ಇಟ್ಕೊಳ್ಳೋ ಅಂಥ ಟೈಮಲ್ಲಿ, ಈಗ ನಾನು ಹೆವಿ ವೆಯ್ಟಲ್ಲಿ ಇವ್ರಿಗೆ ಸ್ಟ್ರಾಂಗಾಗಿ ಲಾಕ್ ಮಾಡ್ತೀನಿ. ಅವ್ರು ಯಾವ ರೀತಿ ನನ್ನನ್ನು ಅವಾಯ್ಡ್ ಮಾಡಿ ಬೀಳಿಸ್ತಾರೆ ಅನ್ನೋದು ನೋಡಿ.
ಇದೆಲ್ಲ ಮಾಡಬೇಡಿ, ಇದೆಲ್ಲ ಮಾಡಲೇಬೇಡ. ಜಸ್ಟ್ ಈ ಲೆಗ್ ಈ ಟೈಪ್ ಮೂವ್ ಮಾಡಿ like this.
ಕನ್ನಡಕ ಮುರಿದೋಯ್ತು. ಬನ್ರಿ ಟ್ರೈ ಮಾಡೋದ ರೀ, ಬನ್ರಿ ಟ್ರೈ ಮಾಡೋದ.
ಮನೆ ಹೋಗೋಣ.
ಮರ್ತೇ ಹೋಗಿರುತ್ತೆ ಪೊಸಿಷನ್.
ನೋಡ್ಕೊಬಿಡು, ವಿಡಿಯೋ ಮಾಡ್ಕೊಂಡಿದ್ದೀನಿ.
ಆ ಥರ ಹೋಲ್ಡ್ ಮಾಡಿದ್ರೆ ಅವ್ರಿಗೆ ಓಪನ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಒಂದು ಫಿಂಗರ್ ಅಲ್ಲಿ 86 kg ಇರುವಂತ ಈ ವ್ಯಕ್ತಿನ ಒಂದು ಫಿಂಗರ್ ಅಲ್ಲಿ ಪುಷ್ ಮಾಡ್ತಾರೆ. ಓಕೆ, I know public ಇವಾಗ ಆಡಿಯನ್ಸ್ಗೆ ಒಂದು ಡೌಟ್ ಇರುತ್ತೆ, ಇದು ಇವ್ರು ಇವ್ರ ಟೀಮೇ ಕಣ, ಏನೋ ಒಂದು ಪುಷ್ ಮಾಡ್ತಾರೆ ಅವ್ನು ಹಿಂದೆ ಹೋಗ್ಬಿಡ್ತಾರೆ ಅಂತ ಡೌಟ್ ಇರುತ್ತೆ. ಮೇ ಬಿ ನಮ್ಮ ಹುಡುಗರು ನಮ್ಗೆ ಗೊತ್ತು. ಸರ್, ಎನಿಬಡಿ ಇಲ್ಲಿರೋರು ಯಾರಾದ್ರೂ ವೇದಿಕೆ ಮೇಲೆ ಬರ್ತೀರಾ? ಇದನ್ನ ನಿಮ್ಮ ಮೇಲೆ ಪ್ರಯೋಗಿಸ್ತಾರೆ.
ಇಲ್ಲ, ಮಂಜಣ್ಣ.
ಹಾ, ಮಂಜಣ್ಣ.
ಜಿಮ್ ಫ್ರೀಕ್ ಯಾರಾದ್ರೂ ಇದ್ರ ಜಿಮ್ ಹೋಗಿ ಸಖತ್ ವರ್ಕೌಟ್ ಮಾಡೋರು, ಮಗು ಅಲ್ಲ sir. Sir, anybody wants to come forward? ನಿಮ್ಮ ತಾಕತ್ ಎಲ್ಲವೂ ತೋರಿಸ್ಬೋದು ಸರ್. ನೋಡಿ, ಲೈವ್ ಅಲ್ಲಿ ಮಾಡ್ತಾ ಇರೋದು ಇದು, ಇವ್ರಿಗೂ ಅವ್ರಿಗೂ ಪರಿಚಯ ಇಲ್ಲ. ಟೈಟ್ ಆಗಿ ಹೋಲ್ಡ್ ಮಾಡಿ ಸರ್, ಆ ರೀತಿ. ಹಾ,
ಕೇಳಿಸ್ಕೊಳ್ಳಿ.
ಇದನ್ನ ಇವರು ಹೇಗೆ ಅಂತ ತೋರಿಸ್ತಾ ಇದ್ದಾರೆ.
Now he is holding tight, right?
Yeah.
Now I cannot pull and go, right? Yeah.
ತೆಗಿಯಕ್ಕೆ ಬರಲ್ಲ, ಕೈ ತೆಗಿಯಕ್ಕೆ ಬರಲ್ಲ.
ಒಬ್ರು ಒನ್.
ಸರ್ ಕನ್ಫ್ಯೂಷನ್ ಬೇಡ, ಲೇಡೀಸು ಜೆಂಟ್ಸಿಗೆ ಮಾಡ್ತಾರೆ, ನೀವು ಅವ್ರಿಗೆ ಮಾಡೋಗಿಲ್ಲ, ಓಕೆನಾ? Okay, ready. ಹಾ,
ಮೇಡಮ್, ನೀವು ಅವ್ರಿಗೆ.
ಹೆಂಗೋ ಕೈ ಹಿಡ್ಕೊಳ್ಳ ಸಿಕ್ಕ ಕೈಯೇ ಬಿಟ್ಟು.
ಸರ್, ಇವ್ರನ್ನ ಇಟ್ಕೊಂಡು ಟ್ರೈ ಮಾಡಿ ಸರ್ ಇಲ್ಲಿ.
ಹಾ, ಕರೆಕ್ಟ್ ಕರೆಕ್ಟ್.
ಅದು ನೀವು ಸ್ವಲ್ಪ ಫೋರ್ಸ್ ಆಗಿ ಮಾಡಿದ್ರೆ ಟ್ರೈ ಮಾಡಿ.
ನೀವು ಬನ್ನಿ.
ಆಗುತ್ತಾ?
ಬನ್ನಿ ಬನ್ನಿ.
Hold, hold with full force.
ನಾವು I think he's feeling so much happy. ಏ, ಹುಡುಗಿರೆಲ್ಲ ಬಂದು ಹಿಡ್ಕೊಂಡು ನನ್ನ ಇದು ಮಾಡ್ತಿದ್ದಾರೆ ಅಂತ.
ನೀವು ಅವ್ರಿಗೆ
ಇವ್ರ ಕೈ ಹಿಡ್ಕ ಮಾಡ್ಬೇಕು.
ಬನ್ನಿ.
ಅಂತ.
ಸ್ಟೆಪ್ ಬೈ ಹೋಲ್ಡ್ ಮಾಡಿ. ರೈಟ್ ಹ್ಯಾಂಡ್ ಅಲ್ಲಿ ಹೋಲ್ಡ್ ಮಾಡಿದ್ದಾರೆ. ನಿಮ್ ರೈಟ್ ಲೆಗ್ ಈ ಸೈಡ್ ಬರಬೇಕು. Twist, push here, push.
Next.
ಜನ ಕೈ ಕೊಡಿ ಇಲ್ಲಿ ಜನ ಟ್ರೈ ಮಾಡಿ.
ಮೇಡಮ್, ಹಾ.
ನನ್ನ ಹೆಸರು ಕಾವ್ಯ ಅಂತ.
ಮೇಡಮ್, ಒಂದ್ ಕಡೆ ನಿಂತ್ಕೊಂಡು ಮಾತಾಡಿ ಮೇಡಮ್. ಹಾ ಹಾ, ಹೇಳಿ ಮೇಡಮ್.
ನನ್ನ ಹೆಸರು ಕಾವ್ಯ ಅಂತ. ನಾನು ಸಿದ್ಧಗಂಗಾ ಕಾಲೇಜಲ್ಲಿ ಓದ್ಬೇಕಾದ್ರೆ ನಮಗೆ ಟ್ರೈನಿಂಗ್ ಕೊಟ್ಟಿದ್ರು ಇದ್ರ ಬಗ್ಗೆ.
ಈ ಮರ್ಮಕರನ್ನ ಹೇಳ್ಕೊಟ್ಟಿದ್ರಾ? ಯಾವತ್ತಾದ್ರೂ ಯಾರ ಮೇಲಾದ್ರೂ ಪ್ರಯೋಗ ಮಾಡಿದಿರಾ?
ಇಲ್ಲ, ಅಂತ ಸಿಚುವೇಶನ್ ಯಾವತ್ತೂ ಬಂದಿಲ್ಲ.
ಬರೋದು ಬೇಡ.
ಸೊ ಅದನ್ನ ಅವರು ಇಲ್ಲಿ ಅಪ್ಲೈ ಮಾಡ್ಬೇಕಾದ್ರೆ ನರ್ವ್ ಅಲ್ಲಿ ಜಾಸ್ತಿ ಪೈನ್ ಆಗುತ್ತೆ. ಇಲ್ಲಿ ಫಸ್ಟ್ ಹೊಡೆದ್ರಲ್ಲ, ಅದರಿಂದ ಪೈನ್ ಇದೆ. ಅದೇ ನನ್ನ ಫೋರ್ಸ್ ಆಗಿ ಹೊಡೆದ್ರೆ ಸತ್ತೇ ಹೋಗ್ತಾಳೆ ಅದು.
Now I'll show the mantra technique, hypnotism.
ಅದ್ ನೋಡ್ಲೇ ಇಲ್ಲ ಅದ್ನ. ಹೆಂಗ್ ಮಾಡೋದು?
Now usually hypnotism methods and all, they use suggestion technique. Here I don't use any suggestion methods. I use my mind to activate his mind. Okay. If anybody have this doubt of seeing this, my stall is there. After this showing up, they can come there. I'll show definitely there. Here there are more people, so to everyone I cannot show.
ಅಲ್ಲಪ್ಪ, ಹೋಯ್ತ್ಯಾ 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 ಹೋಯ್ತ್ಯಾ?
Song ಬೇಡ.
ನೀನ್ ಹಿಂಗ್ ಅನ್ಬಿಟ್ಟು ದಬಾಕ್ಸ್ಬಿಡ್ತಾರೆ ನಿನ್ನ.
Song ಬೇಡ, song ಬೇಡ. Now I will just ask him to close his eyes and take a deep breathing, inhale, exhale, and relax. That much only I will tell in the mic. Somebody from the public should come here and witness. One or two or three can come.
Sir, ಬನ್ನಿ ಸರ್, ಯಾರನ್ನ ಬನ್ನಿ.
And also they have to check whether he is having any mic or anything in his body. Anyone?
Sir, ಬನ್ನಿ ಯಾರು.
ಸರ್, ಯಾರಾದ್ರೂ ಪಬ್ಲಿಕ್ ಅಲ್ಲಿಂದ ಬರೋಂಗಿದ್ರೆ ಬರ್ಬೋದು. ಹಿಪ್ನೋಟೈಸ್ ಮಾಡ್ತಾರೆ, ಅದನ್ನ ನೋಡಿ ಅದಾದ್ಮೇಲೆ ನಿಮ್ಮ ಮೇಲೆ ಪ್ರಯೋಗ ಮಾಡ್ತಾರೆ. ಅದು ನಿಜನೋ ಇಲ್ಲೋ ಅಂತ ನೋಡ್ಬೋದು. ಬಂದ್ರಾ ಸರ್?
ಹೋಯ್ತಾ?
ಮಾಡ್ತಾರೆ ನಿಜ.
ನಿಜ. ಹ್ಞೂ, ನನ್ನ ಫೋನಲ್ಲಿ ನೋಡಿದ್ದೆ ಜಾನು, ಹಿಂಗ್ ಮಾಡ್ಬಿಟ್ಟು ಹ್ಮ್ ಅಂತಿದ್ರಲ್ಲ.
ಮಾಡ್ತಾರೆ.
ಫೋನಲ್ಲಿ ನೋಡಿದ್ದೆ.
ನಾನು ಆದಿಚುಂಚನಗಿರಿಗೆ ಹೋಗಿದ್ದಾಗ ಒಂದು ತಿಂಗಳು ಹೋಗಿದ್ದಲ್ಲ. ಇಲ್ಲ, ನಿಜವಾಗ್ಲೂ ಮಾಡ್ತಾರೆ.
ಬೇರೆಯವ್ರದ್ದು ನಂಬಿಕೆ ಬರಲ್ಲ ಅಲ್ವಾ?
ನಿಜವಾಗ್ಲೂ ಮಾಡ್ತಾರೆ. ನಿಜವಾಗ್ಲೂ ಮಾಡ್ತಾರೆ. ನಮ್ಮ ಬೇರೆ ನಮ್ಮ ಫ್ರೆಂಡೇ ಹೋಗಿದ್ದ.
ಅಲ್ಲೇ ಕೂತಾರಲ್ಲ, ಅವ್ರೇ ಮಾಡಿಸ್ತಾರೆ.
Now you tell me what I did. Did I sound something?
ಇವರು ಈಗ ಅವ್ರ ಮೇಲೆ ಏನು ಹಿಪ್ನೋಟೈಸ್ ಮಾಡಿದ್ದಾರೆ, ಅದರಲ್ಲಿ ಯಾವುದೇ ರೀತಿಯಾದಂಥ ಸೌಂಡ್ಸ್ ಆಗಲಿ ಅವ್ರೇನಾಗ್ಲಿಲ್ಲ. ಇದು ಜ್ಞಾನ ಸಿದ್ಧಿಯಿಂದ ಪಡೆದಿರೋಂಥ ವಿದ್ಯೆ. ಇನ್ನ ಒಂದು ಟೆಕ್ನಿಕ್ ಅನ್ನ ಪ್ರಯೋಗ ಮಾಡ್ತಾರೆ.
Ask this as well. Close you yourself.
Ramesh ಅಂಕಣ್ಣಲ್ವಾ ಸೈಡಿಂದ?
Probably some chakras will be less, so it takes some time also. For stall, I will do it. You can take a camera there and we will do it.
ಹೋಗ್ರಿ ನೀವು. ಹೆಂಡತಿ ಇಷ್ಟೊಂದು ಸಪೋರ್ಟ್ ಮಾಡಿದ್ರು ಹೋಗೋದೇ ಇಲ್ಲ.
ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಅವರಿಗೆ ಸ್ವಲ್ಪ ಚಕ್ರ ಪವರ್ ಕಮ್ಮಿ ಆಗುತ್ತೆ ಅಂದ್ರೆ ಆಗಲ್ಲ. ನೀವೇ ಹೇಳಿ, close your eyes, take a deep breathing. Inhale, exhale, relax.
ಮಾವಿನ ತಿಂತೀರ ಅಂದ್ಬಿಟ್ಟು.
ಒಂದ್ಸತಿ ಹೋಗಿ ಜಾನು, ಜನ ಹೋಗಿ ಜಾನು ಒಂದ್ಸತಿ.
ಇದಷ್ಟೇ ಸಾಕು. ಇದು ಡೌಟ್ ಇದ್ರೆ ಅಲ್ಲಿ ಬಂದು ನೋಡೋಣ.
ನೀವು.
Any
ಆ ಥರ ಸರ್.
okay. Now I am challenging anyone who have back pain and neck pain. Any two of you can come here, rest of you can come to the stall.
ಏ ಹೋಗ್ರಿ ಅದಿನ್ನ.
ಸರ್, ಒಬ್ರು ಜೆಂಟ್ಸ್ ಮತ್ತೆ ladies back pain, neck pain ಯಾರಿಗಾದ್ರೂ ಇದ್ದೇ ಇರುತ್ತೆ.
ಯಾರ್ ನಿಂತು ನಿಂತು ಕಾಲ್ ನೋವು ಬಂದವ ಇವಾಗ ಅಪ್ಪ.
ಸೊಂಟ ನೋವು,
ಅದ್ ಬಿಟ್ರೆ ಇನ್ನೇನು ನೋವಿಲ್ಲ. ಅದೇ ಹಳೆ ನೋವುಗಳು ತಾನೇ?
ಕತ್ತು ನೋವು.
ಹಾ, ಹಳೆ ನೋವುಗಳು.
ಯಪ್ಪ, ಲೈಫಲ್ಲೇ ಫಸ್ಟ್ ಟೈಮ್ ಇಲ್ಲಿ ಯಾರಿಗೂ ಸೊಂಟ ನೋವೇ ಇಲ್ವಾ?
ಇಲ್ಲ.
ಬ್ಯಾಕ್ ಪೇನ್ ಅನ್ನೋದೇ ಇಲ್ಲ ಅಂತಂದ್ರೆ ಗ್ರೇಟ್ ಸರ್ ನಿಜವಾಗ್ಲು. ಕತ್ ನೋವು ಅಂತೂ ಇಲ್ಲೇ ಇಲ್ಲ ಅಂತಂದ್ರೆ ಇದ್ದಿದ್ದು ಗ್ರೇಟ್ ಬಿಡಿ ಸರ್. ನೀವೆಲ್ಲರೂ ಆರೋಗ್ಯವಂತರೆ. ಯಾರಿಗಾದ್ರೂ ಇದೆಯಾ?
Pain, if there is pain only, please come. If you don't have pain to check or to play, if I press, then pain comes, I am not responsible.
ನೋಡ್ದಾ ಪೇನ್
ಪೇನ್ ಇಲ್ಲ, ನಾನು ಚೆಕ್ ಮಾಡೋದಕ್ಕೆ ಹೋಗೋಣ ಅಂತ ಏನಾದ್ರು ಬಂದು ಅವ್ರು ಪ್ರೆಸ್ ಮಾಡಿ ಇಲ್ದಿದ್ ಪೇನ್ ತರಿಸ್ಕೊಳೋ ಆಸೆ ಇದ್ರೆ ದಯವಿಟ್ಟು ಬರಬೇಡಿ, ಅಲ್ಲೇ ಇರಿ. ನಿಜವಾಗ್ಲೂ ಪೇನ್ ಇತ್ತು ಅಂತಂದ್ರೆ ಮಾತ್ರ ವೇದಿಕೆ ಮೇಲೆ ಬನ್ನಿ.
Okay, so before we go,
Disc bulge, you have to continuously make it set and do. It takes a process of 3 weeks. You know that, right? If any compression called like L4, L5 or cervical neck pain, that and all, suddenly here I can show. Problem is there. Okay.
ಯಾರಿಗಾದ್ರೂ ladies neck pain?
Sciatica is also there. Better, I will treat you, but the better thing is like you have to take it in a course, like 3 or 4 weeks. Ayush TV, you can, our office is, yeah, Ayush TV is in Bell Road, Hebbala. There you come, we will treat. Again, we will make you into the camera and you can answer also. Why? Because you have a sciatica, L4, L5, then bulge for showing purpose.
Neck ಪೇನ್ಗೆ ಅವರು ಟ್ರೀಟ್ಮೆಂಟ್ ಮಾಡ್ತಾರೆ ಈಗ.
So,
okay.
ಚೆನ್ನಾಗಿ ಮಾತಾಡಿದ್ರಲ್ವಾ?
Here he is getting this neck pain because his position is wrong. How is it? How he sits is wrong. ಗೊತ್ತಾಯ್ತಾ? So this position he has to correct and tell me that pain is there or not. Because it is not because of any other problem, position is wrong. ನೀವು already using phone like that, ಆ ಟೈಮಲ್ಲಿ ಇಲ್ಲೇ ನೋಡ್ಕೊಂಡಿದ್ದೀರಾ ಮಿಷಿನ್ ಮ್ಯಾಕ್ಸಿಮಮ್. ಸೊ ನೀವೇನು ಮಾಡ್ಬೋದು, ಈ ನೆಕ್ ಇದೇ ನಿಮ್ಮದು straight position. ನಾವು in this position tell me the pain is there. ಇಲ್ಲ ಅಲ್ಲ?
ನೋ, ಇಲ್ಲ.
ಸೊ ಈ ಪೇನ್ ಬರ್ಬೋದು ಮರ್ಮ ಪ್ರಾಬ್ಲಮ್ ಅಲ್ಲ, ನಿಮ್ದು ಪೊಸಿಷನ್ ಪ್ರಾಬ್ಲಮ್ಮೇ. Okay, back.